ಇಲ್ಲಿ ನಾವು ದಿನಪತ್ರಿಕೆಗಳಲ್ಲಿ ಹಾಗೂ ರೈತರ ಅಹವಾಲನ್ನು ಅವರು ರೈತರ ದನಿ ಆಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಮೂಲಕ ಅವರು ವ್ಯಕ್ತಪಡಿಸ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಪ್ರಮುಖ ಬೆಳೆ ಅಂದರೆ ಭತ್ತ ಮತ್ತು ಕಬ್ಬು. ಭತ್ತದ ಖರೀದಿ ಕೇಂದ್ರ ತೆರೆಯಲು ಭಾಳ ಕೂಡ ಜಿಲ್ಲಾಡಳಿತ ತಡ ಮಾಡ್ತಾ ಇರ್ತಕ್ಕಂಥದ್ದು ಅವರಿಗೆ ಅದು ನಕಾರಾತ್ಮಕವಾಗಿರ್ತಕ್ಕಂಥ ವಿಚಾರ. ರೈತರ ಆರ್ಥಿಕ ಪರಿಸ್ಥಿತಿಯ ಮೇಲೆ ಭಾಳಷ್ಟು ಕೂಡ ಪರಿಣಾಮ ಬೀರ್ತಾ ಇದೆ. ಹಾಗೂ ಕೂಡ ನೀರು ಬಿಟ್ಟಿದ್ದಾರೆ ಮತ್ತು ಬೆಳೆಯನ್ನು ಬದಲಾಯಿಸ್ತಕ್ಕಂಥ ಋತುಮಾನನೂ ಕೂಡ ಕಳೆದೋಗ್ತಾ ಇರೋದ್ರಿಂದ ರೈತನಿಗೆ ಕಾಲವೇ ಒಂದು ಭಾಳಷ್ಟು ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ತತ್ಕ್ಷಣ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮವರೇ ಆಗಿರ್ತಕ್ಕಂಥ ಕೃಷಿ ಸಚಿವರು ಭತ್ತ ಖರೀದಿ ಕೇಂದ್ರವನ್ನು ಯಾವತ್ತೂ ಕೂಡ ರೈತನಿಗೆ ವಿನಾಯಿತಿ ಕೊಡಬೇಕು. ವಿನಾಯಿತಿ ಕೊಟ್ಟು ಶೀಘ್ರವಾಗಿ ತುರ್ತಾಗಿ ಭತ್ತದ ಖರೀದಿ ಕೇಂದ್ರವನ್ನು ಇವತ್ತು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನು ರೈತರ ಒಂದು ಆಗ್ರಹಕ್ಕೆ ಸರ್ಕಾರ ಮನ್ನಣೆಯನ್ನು ನೀಡಬೇಕು ಅಂಥೇಳಿ ನಾನು ಜಿಲ್ಲಾಡಳಿತವನ್ನು ಕೋರ್ತೀನಿ. ಎಲ್ಲರೂ ಒಂದು ಕಡೆ ನಿಂತು.